ಪ್ರಾಯಶಃ ಇದೊಂದು ಟೋಟಲ್ ಕರ್ನಾಟಕದ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ನ ಆ ಒಂದು ಡೈಲ್ಯೂಷನ್ಗೆ ಇದೊಂದು ದೊಡ್ಡ ಕೈಗನ್ನಡಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಎಷ್ಟು ಒಂದು ಎರಡು ಮೂರಲ್ಲ, ಮನುಷ್ಯನ ಕೊಲೆಯ ಜೊತೆ ದನದ ಕೆಚ್ಚಲು ಕೊಯ್ಯುವವರೆಗೆ, ಬ್ಯಾಂಕ್ ರಾಬರಿಯಿಂದ ಹಿಡಿದು ಸರಗಳ್ಳತನದವರೆಗೆ ನಿರಂತರವಾಗಿ ನಡೆಯುವಂಥದ್ದು. ಇದೊಂದು ಒಂದು ರೀತಿಯಲ್ಲಿ ಸರ್ಕಾರ ಇಂಥವರಿಗೆ ಬೆಂಬಲ ಕೊಡುವಂಥ ಒಂದು ರಾಜನೀತಿ ಇದ್ದಂಗೆ ಇದರಲ್ಲಿ ಕಾಣ್ತಾ ಇದೆ. ಹಿಂದೂಗಳಂತೂ ಎರಡನೇ ದರ್ಜೆ ನಾಗರಿಕರಾಗಿ ನೋಡುವಂಥ ಕಾಂಗ್ರೆಸ್ನ ಪ್ರವೃತ್ತಿ ಇದು. ಪಾಕಿಸ್ತಾನದವರನ್ನು ನೋಡಲಿ, ಪಾಕಿಸ್ತಾನಕ್ಕೆ ಇವರು ಜಿಂದಾಬಾದ್ ಹೇಳ್ತಾರೆ, ಪಾಕಿಸ್ತಾನದವರಿಗೆ ಇಲ್ಲ ಯುದ್ಧ ಮಾಡಬೇಡಿ, ಅವರನ್ನೆಲ್ಲ ಒಳ್ಳೆಯದರಲ್ಲಿ ಇಟ್ಕೊಳ್ಬೇಕು ಅಂತ ಹೇಳುವಂಥ ಭಾವನೆ ಹೇಳ್ತಾರೆ. ಭಾರತ ದೇಶದಲ್ಲಿರುವಂಥ ಭಾರತದ ಒಬ್ಬ ನಾಗರಿಕನ ಕೊಲೆ ಆದರೆ ಇದರ ಬಗ್ಗೆ ಭಾರಿ ದೊಡ್ಡ ಇವತ್ತು ಹೋಗಿ ಮೀಟಿಂಗ್ ಮಾಡ್ತಾರೆ. ಈಗ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಪರಮೇಶ್ವರ್ ಎಲ್ಲ ಇವತ್ತು ಮೀಟಿಂಗ್ ಮಾಡ್ತಾರೆ. ನನಗೆ ತಿಳಿದ ಮಟ್ಟಿಗೆ ಎಲ್ಲಿವರೆಗೆ ಅಂತ ಹೇಳಿದರೆ ನೀವು ಕನ್ಫರ್ಮ್ ಮಾಡಿಕೊಳ್ಳಿ, ಇಷ್ಟರ ತನಕ ಅಲ್ಲಿಯ ಲೋಕಲ್ MLA ಜನಪ್ರತಿನಿಧಿಗಳನ್ನು ಕರೆಯುವಂಥ ಪ್ರಯತ್ನಗಳನ್ನು ಮಾಡಲಿಲ್ಲ. ಎಷ್ಟರ ಮಟ್ಟಿಗೆ ಒಂದು ರಾಜಕೀಯ ಪ್ರೇರಿತವಾದಂಥ ವ್ಯವಸ್ಥೆ. ಬರೇ ಮುಸ್ಲಿಂ ಸಂಘಟನೆಗಳನ್ನು ಮಾತ್ರ ಕರೆದು ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ನಾನಿದು ಅಲ್ಲಿಂದ ಮಾಹಿತಿ ಪಡ್ಕೊಂಡು ನಿಮಗೆ ಹೇಳ್ತಾ ಇರುವಂಥದ್ದು. ಎಷ್ಟು ಒಂದು ದುರದೃಷ್ಟಕರ, ಒಬ್ಬ ಜನಪ್ರತಿನಿಧಿ, ಅವನು ವಿರೋಧಿಯಾಗಿರಲಿ, ಅವನು ಪರವಾಗಿ ಆಗಿರಲಿ, ಮತ್ತೊಂದೇ ಆಗಿರಲಿ, ಜನಪ್ರತಿನಿಧಿಯನ್ನು ಕರೆದು ಜನಪ್ರತಿನಿಧಿಯ ಸಹಕಾರದೊಂದಿಗೆ ಮಾಡಬೇಕಾದಂಥ ಈ ಇನ್ವೆಸ್ಟಿಗೇಷನ್ಗಳನ್ನು ಈ ರೀತಿ ಇದೆಲ್ಲವೂ ಮಾಬ್ ಲಿಂಚಿಂಗ್. ನೋಡಿ, 8 ಜನರನ್ನು ಬಂಧನ ಮಾಡಿದ್ದಾರೆ ನಿಜ. ಅದರಲ್ಲಿ 2 ಜನ ಚಿಕ್ಕಮಗಳೂರಿನ ಹಿಂದೂಗಳು ಕೂಡ ಇದ್ದಾರೆ ಅಂತ ಹೇಳುವಂಥದ್ದು ನಾನು ತಿಳ್ಕೊಂಡಂಥದ್ದು. ಒಂದು ರೀತಿಯಲ್ಲಿ ಯಾರೋ ಮೊನ್ನೆ ಅಶ್ರಫ್ನ ಕೊಲೆ ಪ್ರಕರಣದಲ್ಲಿ 25 ಜನರನ್ನು ಬಂಧನ ಮಾಡಿದ್ದಾರೆ. ಅದು CC camera ಮತ್ತೊಂದರಲ್ಲಿ ಭಾರಿ ದೊಡ್ಡ ರೀತಿಯಲ್ಲಿ ಇಲ್ಲದಿರುವಂಥದ್ದು. ಇವತ್ತು CC ಕ್ಯಾಮರಾದಲ್ಲೇ 25 ಜನ ಕಾಣ್ತಾರೆ, ಬುರ್ಕಾ ಹಾಕೊಂಡಂಥ ಮಹಿಳೆಯರು ಕಾಣ್ತಾರೆ. ಇವರಿಗೆ ಯಾರು ಸಿಕ್ಕಲ್ಲ. ಬಂಧನದ ದಿವಸ ಮಂಗಳೂರಿನಲ್ಲಿ ಅವರೆಲ್ಲ ಇದ್ದರು ಅಂತ ಗೊತ್ತಿದ್ರು ಕೂಡ ಅವರನ್ನು ಬಂಧನ ಮಾಡುವಂಥ ಪ್ರಯತ್ನ ಮಾಡಲಿಲ್ಲ. ನಾನು ಒಪ್ಕೊಳ್ತೇನೆ, ಯಾಕಂತ ಹೇಳಿದರೆ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಬಿಗಡಾಯಿಸಬಾರ್ದು, ಮತ್ತೊಂದು ಆಗಬಾರ್ದು. ಯಾರನ್ನ ಪಬ್ಲಿಕ್ ಆ ಒಪಿನಿಯನ್ ಕ್ರಿಯೇಟ್ ಮಾಡುವಂಥ ಒಂದು ಪ್ರಯತ್ನ ಹೇಗೆ ಅಂತ ಹೇಳಿದರೆ, ಮೈನಾರಿಟಿ ಪರವಾಗಿ ನಾವಿದ್ದೇವೆ ಅಂತ ಪಬ್ಲಿಕ್ ಇದು ಇಮೇಜ್ ಕ್ರಿಯೇಟ್ ಆಗಬೇಕು ಅಂತ ಹೇಳುವಂಥದ್ದು. ಮತ್ತು ಇವತ್ತು ಯಾವುದೇ ಒಂದು ರೀತಿಯಲ್ಲಿ ಸರ್ಕಾರ ಇದರ ಬಗ್ಗೆ ಭಾರಿ ದೊಡ್ಡ ರೀತಿಯ ಪ್ರಯತ್ನಗಳನ್ನು ಮಾಡುವುದಿಲ್ಲ ಅಂತ ಹೇಳುವಂಥದ್ದು ಅವರ ಮೊನ್ನೆ ಇತ್ತೀಚಿನ ಆ್ಯಕ್ಟಿವಿಟೀಸ್ ಪ್ರಕಾರ ಗೊತ್ತಾಗಿದೆ. ಜನ ಬೀದಿಗಿಳಿಬೇಕು.
ಕ್ರಾಂತಿಗಳಾಗುವಂಥ ಸಂಗತಿಗಳಾಗ್ತವೆ ಕೋಸ್ಟಲ್ ಬೆಲ್ಟಲ್ಲಿ ಈ ರೀತಿ ಆದರೆ. ಅದು ಕೂಡ ವಿಶೇಷವಾಗಿ ನಾನು ಒಂದು ಆಗ್ರಹ ಮಾಡ್ತಾ ಇದ್ದೇನೆ. ಕೋಸ್ಟಲ್ ಬೆಲ್ಟಲ್ಲಿ ನಿರಂತರವಾಗಿ ಕಳೆದ ಒಂದೆರಡು ವರ್ಷಗಳಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳನ್ನು ಗಮನಿಸಿದರೆ ಏನೋ ಇಲ್ಲಿ ಒಂದು ಉನ್ನತ ಮಟ್ಟದ ತನಿಖಾ ಒಂದು ವ್ಯವಸ್ಥೆ ಅಲ್ಲೇ ಇರಬೇಕು. NIAಗೆ ಇದನ್ನು ಹ್ಯಾಂಡ್ ಓವರ್ ಮಾಡಬೇಕು, ಇದರಲ್ಲಿ ಎರಡು ಮಾತುಗಳೇ ಇಲ್ಲ. ಮತ್ತು ನಾನು ಕೇಂದ್ರವನ್ನು ಆಗ್ರಹ ಮಾಡ್ತೇನೆ, ಇಷ್ಟೆಲ್ಲ ಆಗಿ ಇರುವಂಥ ಸಂದರ್ಭಗಳಲ್ಲಿ NIA ಒಂದು ಅಂದರೆ ಭಟ್ಕಳದಿಂದ ಹಿಡಿದು ಭಟ್ಕಳ ಆ ಮುಜಾಹಿದ್ದೀನ್ ಇದರ ಕೇಂದ್ರ ಸ್ಥಳ ಅಂತ ಗೊತ್ತಿದ್ದು ಕೂಡ ಅಲ್ಲಿಂದ ಕಾಸರಗೋಡುವರೆಗೆ ನಡೀತಾ ಇರುವಂಥ ವಿದ್ಯಮಾನಗಳನ್ನು ನಾವು ಕಂಡ್ರೆ NIA ಒಂದು ಸಣ್ಣ ಬ್ರಾಂಚೇ ಅಲ್ಲಿ ಓಪನ್ ಮಾಡುವಂಥ ಅವಶ್ಯಕತೆಗಳಿದ್ದಾವೆ. ಇದರಿಂದ ಸಾಮಾನ್ಯ ಜನರಿಗಾದರೂ ನೆಮ್ಮದಿ ಸಿಗುತ್ತೆ. ನೋಡಿ, ಒಂದು ಕೊಲೆ, ಈ ಕೊಲೆ ಆದ ಮೇಲೆ ಆ ಬೀದಿಗಿಳಿಯುವಂಥ ಜನರು, ಸಾಮಾನ್ಯ ಜನ ಅವನ ದಿನನಿತ್ಯದ ಕೆಲಸ ಮಾಡದ ರೀತಿಯಲ್ಲಿ ಇವತ್ತು ವಾತಾವರಣ ನಿರ್ಮಾಣ ಆಗಿರುವಂಥದ್ದು ದುರದೃಷ್ಟಕರ ಅಂತ ನಾನು ಭಾವಿಸ್ತಾ ಇದ್ದೇನೆ. NIA ತನಿಖೆ ಇದರಲ್ಲಿ ಆಗುವಂಥದ್ದು ಸೂಕ್ತ. ಮತ್ತು ಇವತ್ತು ಕಣ್ಣು ಮುಚ್ಚಾಲೆ ಆಟ ಆಡುವಂಥದ್ದು, ಮೈನಾರಿಟಿಗಳನ್ನು ಮಾತ್ರ ಕರೆದು ಮೀಟಿಂಗ್ ಮಾಡುವಂಥದ್ದು. ಮೈನಾರಿಟಿ ಮೀಟಿಂಗ್ ಮಾಡಿದರೂ ಕೂಡ ಜನಪ್ರತಿನಿಧಿ ಇಲ್ಲದೆ ಯಾಕೆ ಮೀಟಿಂಗ್ ಮಾಡ್ತಾರೆ? ಏನಿದರ ಅರ್ಥ? ಇದು ನಾವು ಭಾರಿ ಸೀರಿಯಸ್ ಆಗಿ ತಗೊಳ್ಬೇಕಾದಂಥ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದೇ ಪರಿಸ್ಥಿತಿ ಕರಾವಳಿಯಲ್ಲಿ ಮುಂದುವರಿದರೆ, ಮಾತು ಮಾತಿಗೆ ಮಾತೆತ್ತಿದ್ರೆ RSS, BJP ಇದನ್ನು ಬಿಟ್ಟರೆ ಬೇರೆ ಮಾತುಗಳಿಲ್ಲ. ಆದರೆ ಈ ಪ್ರಚೋದನ ಮತ್ತು ಬೆಂಬಲ ಕೊಡುವಂಥ ಈ ರಾಜನೀತಿ ಇದು ಸಮಾಜಕ್ಕೆ ದೊಡ್ಡ ತೊಂದರೆಯನ್ನುಂಟು ಮಾಡ್ತದೆ ಅಂತ ಹೇಳುವಂಥ ನನ್ನ ಅಭಿಪ್ರಾಯ. ಅವರಿಗೆ ವಿಜಯೇಂದ್ರ 25,000 ಘೋಷಣೆ ಮಾಡಿದರು, 25 ಲಕ್ಷ ಘೋಷಣೆ ಮಾಡಿದರು. ಅವರ ಮೇಲೆ ಹಿಂದೆ ಕೇಸುಗಳು, ಮತ್ತೊಂದು ಪೊಲೀಸ್ ಕಡತಗಳಲ್ಲಿ ಅವರ ಬಗ್ಗೆ ಭಾರಿ ಒಂದು ದೊಡ್ಡ ರೀತಿಯ ಇದಿದೆ. ಇಂಥವರಿಗೆ ಇದನ್ನು ಘೋಷಣೆ ಮಾಡುವುದರಿಂದ ಏನಾಗುತ್ತೆ ಅಂತ. ಇದನ್ನು ಘೋಷಣೆ ಮಾಡಿರುವಂಥದ್ದು ಅವ ಒಳ್ಳೆಯವನೋ ಕೆಟ್ಟವನೋ ಅಂತ ಅಲ್ಲ. ಅವನು ಸತ್ತು ಇವತ್ತು ಸ್ವರ್ಗ ಸೇರಿದ್ದಾನೆ, ಅವನಿಗೇನು ದುಡ್ಡು ಹೋಗುವುದಿಲ್ಲ. ಅವನ ಕುಟುಂಬಸ್ಥರು ಇವತ್ತು ಪಡ್ತಿರುವಂಥ ಭಾವನೆ, ಅವರ ತಂದೆ ಹೇಳಿದ ಮಾತನ್ನು ನೀವು ಕೇಳಿರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವನೇ ನಮಗೆ ಒಬ್ಬ ಆಧಾರ ಸ್ತಂಭ ಇದ್ದದ್ದು, ನಮಗಿನ್ನು ಗತಿ ಇಲ್ಲ ಅಂತ ಹೇಳೋದಕ್ಕೆ ಅವರಿಗೆ ಒಂದು ರೀತಿಯ ಸಹಕಾರಗಳನ್ನು ಮಾಡಬೇಕಾದ ನಮ್ಮ ಕರ್ತವ್ಯ ಅಂತ ಹೇಳುವಂತ ಬೇಕಾಗಿ ಅದನ್ನು ಕೊಡಲಾಗಿದೆ ಹೊರತು ಯಾವುದೋ ಅವರು ಜೀವಂತ ಇದ್ದು ಅವನೇನಾದ್ರು ಇಂಥ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಅವನಿಗೆ ಬೆಂಬಲ ಕೊಟ್ಟು ಬೆಂಬಲ ಸೂಚನೆ ಮಾಡಿದರೆ ನಿಜ ನೀವು ಹೇಳಿದರಲ್ಲೇ ಅರ್ಥ ಇತ್ತು. ಆದರೆ ಇದು ಖಂಡಿತವಾಗಿ ಅವರಿಗೆಲ್ಲ ಮತ್ತು ಸಮಾಜಕ್ಕೊಂದು ಸಂದೇಶ ಹೋಗುವಂಥದ್ದು ಅವಶ್ಯಕತೆ ಇದೆ. ನೊಂದವರ ಜೊತೆ ನಾವಿದ್ದೀವಿ. ಇವತ್ತು ಇವರು ಮಾಡಿದಂಥ ಪಾಪ ಮತ್ತೊಂದು ಯಾವುದೇ ಇರ್ಬೋದು, ನಾನು ಅದರ ಬಗ್ಗೆ ಏನು ಹೇಳಲಿಕ್ಕೆ ಇಚ್ಛೆಪಡೋದಿಲ್ಲ. ಅದವರ ತಂದೆ ತಾಯಿಗಳಿಗೆ, ಕುಟುಂಬದವರಿಗೆ ಯಾಕೆ ಆಗಬೇಕು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.